ಇನ್ನು ಬೆಂಗಳೂರು ಮಾತ್ರ ಅಲ್ಲ, ಹಳ್ಳಿಗಳಿಗೂ ಕೂಡ ತಟ್ಟಿದೆ ಈ ಗುಂಡಿಯ ಎಫೆಕ್ಟ್. ಗುಂಡಿಮಯವಾದ ಕಲ್ಯಾಣ ಕರ್ನಾಟಕದ ಹಳ್ಳಿಗಳ ರಸ್ತೆಗಳು, ಗುಂಡಿಮಯ ರಸ್ತೆಗಳಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಕುಷ್ಟಗಿ ತಾಲೂಕಿನ ಹುಲಿಗೇರಿ ಗ್ರಾಮದಲ್ಲಿ ಜನರು ಸರ್ಕಸ್ಸೇ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಮ್ಮ ಗ್ರಾಮದಿಂದ ಕೋಟ್ಯಾಂತರ ಹಣ ಕೊಡ್ತೀವಿ, ಆದರೆ ನಮ್ಮ ಗ್ರಾಮ ಯಾಕೆ ಅಭಿವೃದ್ಧಿ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. ಗ್ರಾಮಗಳ ಸ್ಥಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ಕೇವಲ ರಾಜಧಾನಿ ಬೆಂಗಳೂರು ಮಾತ್ರ ಅಲ್ಲ, ಎಲ್ಲ ಕಡೆಯಲ್ಲೂ ಇದೇ ಥರ ಗುಂಡಿಮಯ. ನೀವು ನೋಡ್ತಾ ಇರ್ಬೋದು, ನೋಡಿ ಯಾವ ಥರದ ಪರಿಸ್ಥಿತಿ ಇದೆ ಅಂತ. ರಸ್ತೆನೇ ಕಾಣಿಸ್ತಿಲ್ಲ, ನೀರು ಗುಂಡಿನೇ ಕಾಣಿಸ್ತಾ ಇದೆ.
ಎಲ್ಲ ಗಾಡಿ ಹೋಗಿ ಪಾಸ್ ನೋಡ್ರಿ, ನೀವು ನೀರಾಗ ಹೊಡಿ.
ನೀರಾಗುಡಿ ಅಲ್ಲ, ನೀರಾಗ ಹೋಗ್ತಾರ.
ಸುಮಾರು ವರ್ಷಗಳಿಂದ ಆಯ್ತು ನಮ್ಮ ಹೂಲ್ಗೇರಿ ಮತ್ತು ಬಡ್ರಲ್ ಗ್ರಾಮದ ಇಳಕಲ್ಗೆ ಹೋಗೋ ರಸ್ತೆ, ಕಟಾಪುರ ಮತ್ತು ಇಳಕಲ್ ರಸ್ತೆ ಏನಿದೆ, ನೀರು ತುಂಬಿಕೊಂಡಾಗ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ, ಬಸ್ಸುಗಳು ಹೋಗ್ಲಿಕ್ಕೆ ಎಲ್ಲದಕ್ಕೂ ತೊಂದರೆ ಆಗ್ತದೆ. ಪ್ರತಿ ಸರಿ ಈ ಶಾಸಕರುಗಳ ಗಮನಕ್ಕೆ ತಂದರೂ ಕೂಡ ಇದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಂಸದರು ಕೂಡ ಗಮನಕ್ಕೆ ತಂದಿದ್ದೀವಿ. ಈ ರಸ್ತೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸಮಯಕ್ಕೆ ಕಾಲೇಜ್ ಕಲೀಲಿಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸ್ಪೀಡ್ಗಳು ತಪ್ಪಿಸ್ಕೊಂಡು ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದಾರೆ. ಜೊತೆಗೆ ನೋಡಿ ರಸ್ತೆ, ಕಳಪೆಯಾದ ರಸ್ತೆ ನೋಡಿ, ಇಲ್ಲಿ ಒಂದು 3-4 ಜನ ಹೊತ್ಕೊಂಡ್ ಬಿದ್ದಿದ್ದಾರೆ. ಇಲ್ಲಿ ಈ ದವಾಖಾನಿಗೆ ಹೋಗ್ಬೇಕಾದ್ರೆ ಆಂಬುಲೆನ್ಸ್ ಬರಲ್ಲ.
ಆಮೇಲೆ
ಆಂಬುಲೆನ್ಸ್ ಬಂದ್ರು ಕೂಡ ಇಲ್ಲಿ ಹೋಗ್ಲಿಕ್ಕೆ ತೊಂದರೆ ಆಗೈತಿ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗೈತಿ. ದಯವಿಟ್ಟು ಇದನ್ನ ಶೀಘ್ರಗತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಸುಮಾರು ವರ್ಷಗಳಿಂದ ಆಯ್ತು ನಮ್ಮ ಹೂಲ್ಗೇರಿ ಮತ್ತು ಬಡ್ರಲ್ ಗ್ರಾಮದ ಇಳಕಲ್ಗೆ ಹೋಗೋ ರಸ್ತೆ.
ಕಟಾಪುರಕ್ಕೆ ಹೋಗೋ ರಸ್ತೆ ದೊಡ್ಡ ದೊಡ್ಡ ಗುಂಡಿಗಳಾಗ್ಯಾವ. ಒಂದೊಂದು ಗುಂಡಿಯಲ್ಲಿ ಒಂದೊಂದು ಗಾಡಿಗಳು, ಕೆಟ್ಟ ಕೆಟ್ಟ ಬಸ್ಸುಗಳು ನಿಂದ್ರಕತ್ತೇವು. ನಮ್ಮ ಪರಿಸ್ಥಿತಿ ನೆಟ್ಟಿಲ್ಲ. ಈಗಾಗಲೇ ಶಾಸಕರ ಗಮನಕ್ಕೆ ತಂದರೂ ಇದನ್ನೇನೂ ಮಾಡಿಲ್ಲ. ನಮ್ಮ ಭಾಗದಿಂದ DMG ಅವರಿಗೆ ಇವತ್ತಿಗೆ 6,000ರಿಂದ 7,000 ಕೋಟಿಗಟ್ಟಲೆ ರೊಕ್ಕ ಹೋಗುತ್ತೆ, ರಾಯಲ್ಟಿ ರೊಕ್ಕ ಬರುತ್ತೆ, ಎಲ್ಲ ರೊಕ್ಕ ಬರುತ್ತೆ. ಇವತ್ತಿಗಾದ್ರೂ ಸುಧಾರಣೆ ಮಾಡ್ತಾರಂತಾರೆ, ಏನೂ ಮಾಡೇ ಇಲ್ಲ. ಊಟದೊಳಗೆ ಕಡೆ ಪಂಕ್ತಿಗೆ ಕುಂತ್ರ ಏನೂ ಊಟ ಇರಾಗಲ್ಲ. ಹಾಗಾದ್ರೆ ನಾವು ಕುಷ್ಟಗಿ ತಾಲೂಕದ ಕೊಪ್ಪಳ ಡಿಸ್ಟಿಕ್ನೊಳಗೆ ಲಾಸ್ಟ್ನೇ ತಾಲೂಕು ಹಳ್ಳಿ. ನಮ್ಮನ್ನ ಇವತ್ತಿಗಾದ್ರೂ ಯಾರೂ ದಾದ ಮಾಡಂಗಿಲ್ಲ. ಇಲ್ಲೇ ನಿಯರ್ದೊಳಗೆ ನಮ್ಮ ಬೆನ್ನ ಹಿಂದ್ಗಡೆನೇ ಸರ್ಕಾರಿ ಸ್ಕೂಲ್ ಹಾಸ್ಪಿಟ್ಲ್ ಐತೆ. ಸ್ಕೂಲ್ ಎದುರುಗಡೆನೇ ಇಂತಿಂಥ ಗುಂಡಿಗಳದವು. ಸಣ್ಣ ಮಕ್ಕಳು ಬಿದ್ದು ಅಂದ್ರೆ ಅನಾಹುತಗಳಾದ್ರೆ ಯಾರು ಜವಾಬ್ದಾರಿ? ಈಗಾಗಲೇ 2-3 ಎತ್ತುಗಳು ಕಾಲು ಮುರ್ಕೊಂಡಿದ್ದಾವೆ. ಆಮೇಲೆ ಎಷ್ಟೋ ಗಾಡಿಗಳು ಪಲ್ಟಿಯಾಗಿ ಬಿದ್ದಿದ್ದಾವೆ. ಆದರೂ ಈ ಕಡೆ ಶಾಸಕರು ಗಮನ ಹರಿಸಿಲ್ಲ, ಸಂಸದರು ಗಮನ ಹರಿಸಿಲ್ಲ. ದಯಮಾಡಿ ನಮ್ಮ ಊರಿಗೆ, ಆಮೇಲೆ ಯಾರೋ ಗರ್ಭಿಣಿ ಹೆಣ್ಮಕ್ಳನ್ನ ಇಳಕಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ತ್ರಾಸಾಗುತ್ತೆ. ಗಾಡಿಗಳು ಚೇಂಬರ್ ತಟ್ಟತಾವು, ಆಂಬುಲೆನ್ಸ್ ಬರಲ್ಲ, ಪ್ರೈವೇಟ್ ಕಾರ್ನಾರ್ ಕರೆದ್ರು ಯಾರೂ ಬರಾಗಲ್ಲ. ಹಿಂಗಾಗಿ ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಿ ನಮ್ಮ ರೋಡನ್ನು ಸುಧಾರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಕಟಾಪುರಕ್ಕೆ ಹೋಗೋ ರಸ್ತೆ ದೊಡ್ಡ ದೊಡ್ಡ ಗುಂಡಿಗಳಾಗ್ಯಾವ. ಒಂದೊಂದು ಗುಂಡಿಯಲ್ಲಿ ಒಂದೊಂದು ಗಾಡಿಗಳು.
ಇದ್ರಾಗ ಬಾ, ಇದ್ರಾಗ ಬಾ.
ಹಾ, ರೋಡಿಂದ ಎಸ್ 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 ಆ ಹುಡ್ರನ್ನ ಇಳಿಯಾನ, ಒಂದು 2-3 ಸ್ಟೇಟ್ಮೆಂಟ್ ಹಾಕಲ್ಲ.
ಇಳಿ ಇಳಿ.
ಹಾಂ,
5 ನಿಮಿಷ ಬರ್ರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಅಲ್ಲಿನ ರಸ್ತೆಯ ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ, ಇಷ್ಟು ಮಟ್ಟಿಗೆ ಹಾಳಾಗಿ ಕೂತಿದೆ, ಯಾರ ಗಮನಕ್ಕೂ ಬರ್ತಾ ಇಲ್ವಾ, ಯಾರು ತಲೆನೂ ಕೆಡಿಸ್ಕೊಳ್ತಾ ಇಲ್ವಾ? ಏನು ಹೇಳ್ತಾರೆ ಅಲ್ಲಿನ ಸಚಿವರುಗಳು, ಸಂಸದರುಗಳು, ಶಾಸಕರುಗಳು, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು, ಅಧಿಕಾರಿಗಳು?
ನೀತಿ ಏನಂತಂದ್ರೆ ಇದೀಗ ಏನಂತಂದ್ರೆ ಬಿಜೆಪಿ ನಾಯಕರು ಬೆಂಗಳೂರು ಸಂಪೂರ್ಣವಾಗಿ ಗುಂಡಿಮಯವಾಗಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಇದೀಗ ಸ್ವತಃ ಕೊಪ್ಪಳ ಜಿಲ್ಲೆಯ ಏನು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಸುವ ಬಿಜೆಪಿ ಶಾಸಕರು ಪ್ರತಿನಿಧಿಸುವಂತ ಗ್ರಾಮಗಳ ಸ್ಥಿತಿ ನೋಡಿದ್ರೆ ಖಂಡಿತಲೂ ಕೂಡ ಬಿಜೆಪಿ ಅವರು ಏನು ಆರೋಪ ಮಾಡ್ತಾ ಇದಾರೆ ಅದಕ್ಕೆ ಬಿಜೆಪಿ ಅವರು ಕೂಡ ಸ್ಪಷ್ಟನೆ ಕೊಡುವಂತ ಅನಿವಾರ್ಯತೆ ಉಂಟಾಗಿರುತ್ತದೆ. ಏನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮ ಬರುತ್ತೆ. ಆ ಗ್ರಾಮದ ಅಂದ್ರೆ ಕಲ್ಯಾಣ ಕರ್ನಾಟಕದ ಏನು ಗಡಿ ಭಾಗದ ಗಡಿ ಜಿಲ್ಲೆಯಲ್ಲಿ ಕುಸ್ಕೊಂಡಿರುತ್ತ ಹುಲಿಗೇರಿ ಗ್ರಾಮ ಅಂತ ಹೇಳ್ಬೋದು. ಇಲ್ಲಿ ಹಲವಾರು ಗ್ರಾನೈಟ್ಗಳ ಏನಂದ್ರೆ ಗಣಿಗಾರಿಕೆ ನಡೆಯುತ್ತೆ. ಈ ಕಾರಣಕ್ಕಾಗಿ ಈ ಸುತ್ತಮುತ್ತಲಿರುವಂತಹ ಹುಲಿಗೇರಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಏನಂದ್ರೆ ಗ್ರಾನೈಟ್ ಕಂಪನಿಗಳು ಅಂದ್ರೆ ಗ್ರಾನೈಟ್ ಕಂಪನಿಗಳು ಸರ್ಕಾರಕ್ಕೆ ಕೋಟ್ಯಾಂತರ ಹಣವನ್ನ ರಾಜ್ಯದ ಹಣವನ್ನ ಕಟ್ಟುತ್ತೆ. ಆದ್ರೆ ಕೋಟ್ಯಾಂತರ ಹಣವನ್ನ ಸ್ವತಃ ಈ ಗ್ರಾಮಗಳು ಸರ್ಕಾರಕ್ಕೆ ಭರಿಸ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಮತ್ತು ಅದ್ರ ಜೊತೆಗೆ ಸ್ಥಳೀಯ ಶಾಸಕರು ಮಾತ್ರ ಇತ್ತ ಕಡೆ ಗಮನ ಹರಿಸ್ತಾರೆ. ಮತ್ತು ಏನ್ ಈ ಹಣ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಕೋಟ್ಯಾಂತರ ಹಣವನ್ನ ಕಟ್ತಾ ಇರುವಂತ ಈ ಗ್ರಾಮಗಳ ಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕೂಡ ಇದು ನಿಜವಾಗ್ಲೂ ಕೂಡ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಗ್ರಾಮ ಇದನ್ನೇ ಏನು ಗಾಂಧೀಜಿ ಕಂಡಂತ ಕನಸು ಕಂಡಂತ ರಾಮರಾಜ್ಯನ ತಿಳ್ಕೊಂಡು ನಿಜವಾಗ್ಲೂ ಕೂಡ ನಾವೆಲ್ಲರೂ ವ್ಯಥೆ ಪಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಕಾರಣ ಅಂತಂದ್ರೆ ಬೆಂಗಳೂರಲ್ಲಿ ಗುಂಡಿಮಯವಾಗಿರ್ತೀವಿ ಅಂತ ನಾವು ನೋಡಿದ್ವಿ. ಆದ್ರೆ ಗ್ರಾಮಾಂತರ ಪ್ರದೇಶಗಳು ಎಷ್ಟರ ಮಟ್ಟಿಗೆ ಅಂದ್ರೆ ಕೆರೆ ಅಂತ ರಸ್ತೆಗಳು ನೋಡ್ತಾ ಇದ್ರೆ ಕೆರೆ ಅಂತ ಆಗಿರುತ್ತಿತ್ತು. ಈ ಕಾರಣಕ್ಕಾಗಿ ಬಹಳಷ್ಟು ಅಲ್ಲಿನ ಸಾರ್ವಜನಿಕರು ಮತ್ತು ಸ್ಥಳೀಯರು ಕೂಡ ಏನಂದ್ರೆ ಆಕ್ರೋಶ ಹೊರಹಾಕ್ತಾ ಇದಾರೆ. ನೀವು ಬೆಂಗಳೂರು ಮಾತ್ರ ಅಲ್ಲ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಗಡಿ ಜಿಲ್ಲೆಗೆ ಬನ್ನಿ ಮತ್ತು ಅದ್ರ ಜೊತೆಗೆ ಗಡಿ ಭಾಗದ ತಾಲೂಕುಗಳಿಗೆ ಬನ್ನಿ. ಇಲ್ಲಿನ ಸ್ಥಳೀಯ ಶಾಸಕ ಬಿಜೆಪಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅದರ ಜೊತೆಗೆ ನಾವು ಕೋಟ್ಯಾಂತರ ಹಣವನ್ನ ರಾಜ್ಯ ಸರ್ಕಾರಕ್ಕೆ ಕಟ್ತೀವಿ, ಆದ್ರೆ ಹಣವನ್ನ ನಮಗೆ ಸದ್ಬಳಕೆ ಮಾಡೋದು ಬಿಟ್ಟು ಆ ಹಣವನ್ನ ಬೇರೆ ಕಡೆ ವ್ಯವಸ್ಥೆ ಇದ್ರೆ ಆ ಕಾರಣಕ್ಕಾಗಿ ಈ ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ನಮಗೆ ದಯವಿಟ್ಟು ಸೂಕ್ತವಾದಂತ ರಸ್ತೆ ಮಾಡಿಕೊಡಿ ಅಂದ್ರೆ ನಾವೇ ಹಣ ಕೊಡ್ತೀವಿ ಅಲ್ಲ ನಿಮ್ಗೆ ರಾಜ್ಯದ ಹಣ, ಅದರಲ್ಲಿ ಅದರ ಹಣವನ್ನ ಭರಿಸಿ ನಮಗೆ ಸೂಕ್ತವಾದ ರಸ್ತೆ ಮಾಡಿಕೊಡಿ, ಮೂಲಭೂತ ಸೌಕರ್ಯ ಒದಗಿಸಿ ಅಂತೇಳಿ ಈ ಗ್ರಾಮಸ್ಥರು ಆಗ್ರಹ ಮಾಡಿರೋದು. ಈಗಲಾದ್ರೂ ಬಿಜೆಪಿ ಶಾಸಕರಂತ ದೊಡ್ಡನಗೌಡ ಪಾಟೀಲ್ ಅವರು ಏನು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ, ಇಲ್ಲ ನೀವು ಗುಂಡಿಮಯವಾಗಿದೆ, ಸಿದ್ದರಾಮಯ್ಯ ಅವರು ನೋಡ್ತಾ ಇರ್ಬೋದು, ಅದ್ರ ಜೊತೆಗೆ ಡಿ.ಕೆ. ಶಿವಕುಮಾರ್ ಎಲ್ಲ ಗುಂಡಿಮಯವಾಗಿದೆ ಬೆಂಗಳೂರು ಅಂತಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರ ಪ್ರತಿನಿಧಿಸುವಂತ ಕ್ಷೇತ್ರಗಳಲ್ಲಿ ಕೂಡ ತಾವು ಕನಿಷ್ಠ ರಸ್ತೆನಾದ್ರೂ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಶಾಸಕರು ಅರಿತುಕೊಳ್ಬೇಕು. ಆ ಕಾರಣಕ್ಕಾಗಿ ಸ್ವತಃ ದೊಡ್ಡನಗೌಡ ಪಾಟೀಲ್ ಅವರು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ಅದ್ರ ಜೊತೆಗೆ ಅಧಿಕಾರಿಗಳು ಏನ್ PWD ಲೋಕೋಪಯೋಗಿ ಇಲಾಖೆ ಬರುತ್ತೆ, ಸಂಬಂಧಪಟ್ಟಂತ ಇಲಾಖೆಗಳು ಬರ್ತವೆ, ಇತ್ತ ಕಡೆ ಗಮನ ಹರಿಸಿ ಸೂಕ್ತವಾದ ರಸ್ತೆ, ಕನಿಷ್ಠ ಒಂದು ರಸ್ತೆಯನ್ನ ಮಾಡಿಕೊಡಿ ಅಂತೇಳಿ ಗ್ರಾಮಸ್ಥರ ಆಗ್ರಹ ಆಗಿರುತ್ತದೆ. ನೀತಿ
ನಾಗರಾಜ್, ಇಷ್ಟೆಲ್ಲ ಆದಮೇಲೆ ಸಂಬಂಧಪಟ್ಟವ್ರಿಗೆ ಯಾರಾದರೂ ಬಂದು ಅಲ್ಲಿ ಪರಿಸ್ಥಿತಿ ಏನಿದೆ ಅದನ್ನು ನೋಡಿಕೊಂಡು ಅಟ್ಲೀಸ್ಟು ನಾವು ಸರಿ ಮಾಡ್ತೀವಿ ಈ ಥರದ್ದೇನಾದರೂ ಹೇಳಿದಾರ ಸಚಿವರುಗಳಾಗಿರ್ಬೋದು, ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವರು?
ನೀತಿ ನಿಜವಾಗ್ಲೂ ಕೂಡ ಯಾಕಂತಂದ್ರೆ ಈ ಜನರ ಮಾತು ಕೇಳಿದ್ರೆ ಖಂಡಿತ ಕೂಡ ಯಾರು ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ. ಅದ್ರ ಜೊತೆಗೆ ಏನಂತಂದ್ರೆ ಇದು ಕಟ್ಟ ಕಡೆಯ ಒಂದು ಏನು ಗಡಿ ಭಾಗದ ಗುರುಸ್ಕೊಂಡಂತ ಕುಷ್ಟಗಿ ತಾಲೂಕು ಬರುತ್ತೆ, ಇನ್ನೊಂದು ಕಡೆ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಗಡಿ ತಾಲೂಕು ಬರುತ್ತೆ. ಅಂದ್ರೆ ಇದು ಗಡಿ ಭಾಗದಲ್ಲಿ ಗುರುಸ್ಕೊಂಡಂತ ಗ್ರಾಮ ಆಗಿರೋದ್ರಿಂದ ಒಂದು ಕಡೆ ಇಲ್ಲಿ ಸ್ಥಳೀಯ ಶಾಸಕರು ಕೂಡ ಗಮನ ಹರಿಸಲ್ಲ, ಯಾರು ಬಂದು ಕೇವಲ ಇಲ್ಲ ನಾವು ರಸ್ತೆ ಮಾಡಿಸ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಇಲ್ಲಿನ ಗ್ರಾಮಸ್ಥರ ಆಗ್ರಹ ಏನಂತಂದ್ರೆ ನಾವು ಇಲ್ಲಿ ಕಲ್ಲೆ ಗ್ರಾನೈಟ್ ಗಣಿಗಾರಿಕೆ ನಡೆಯುತ್ತೆ, ಇದರಿಂದ ರಾಜಧನ ತುಂಬ್ತೀವಿ, ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ಏನಂದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಏನಂತಂದ್ರೆ DM ಒಂದು ಇದು ಬರುತ್ತೆ, ಇದು ಏನು ರಾಜಧನದ ಸಂಗ್ರಹಣ ಮಾಡಿದ್ಮೇಲೆ ಅದಕ್ಕೆ ಗಡಿ ಬಾಧಿತ ಪ್ರದೇಶ ಅಂತೇಳಿ ಏನ್ ಗುರುಸ್ಕೊಂಡಂತ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಸ್ಪೆಷಲ್ ಫಂಡ್ ಇರುತ್ತೆ. ಆ ಫಂಡ್ ಅನ್ನು ಯುಟಿಲೈಸ್ ಮಾಡಿ ಆದ್ರೂ ನಮ್ಗೆ ರಸ್ತೆ ಮಾಡಿಕೊಡಿ ಅಂತೇಳಿ ಅಧಿಕಾರಿಗೆ ಈಗಾಗಲೇ ಬರೋಬ್ಬರಿ ಜಿಲ್ಲಾಡಳಿತಕ್ಕೆ 50 ಪತ್ರಗಳನ್ನ, ಮನವಿ ಪತ್ರಗಳನ್ನ ಸ್ವತಃ ಈ ಗ್ರಾಮಸ್ಥರು ಸಲ್ಲಿಸಿದ್ದಾರೆ. ಆದ್ರೆ ಮನವಿ ಪತ್ರ ಸಲ್ಲಿಸಿದ್ರು ಕೂಡ ಜಿಲ್ಲಾಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ಶಾಸಕರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮತ್ತು ಸಚಿವರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕಾರಣ ಏನಂತಂದ್ರೆ ಇವರ ಜನರ ಆರೋಪ ಏನಂತಂದ್ರೆ ನಮ್ಮ ಏನು ಇದು ಗಣಿ ಬಾಧಿತ ಪ್ರದೇಶ ಅಂತೇಳಿ ಅಂತ ಕರಿತೀವಿ, ಅದಕ್ಕೆ ಸ್ಪೆಷಲ್ ಫಂಡ್ ಇರುತ್ತೆ. ಆ ಫಂಡ್ ಅನ್ನ ಬೇರೆ ಕಡೆ ಇವ್ರು ಯುಟಿಲೈಸ್ ಮಾಡ್ತಾ ಇದಾರೆ, ಆದ್ರೆ ನಮ್ಮ ಗಣಿ ಬಾಧಿತ ಪ್ರದೇಶದ ಗ್ರಾಮಗಳಿಗೆ ಯುಟಿಲೈಸ್ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅಂತೇಳಿ ಗ್ರಾಮಸ್ಥರ ಆರೋಪ ಆಗಿರೋದಂತೂ ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.